ಇವತ್ತು ವೀಕ್ಷಕರೇ, ಮನೆಯಲ್ಲಿ ಪರ್ಫೆಕ್ಟಾಗಿ ನಾವು ತುಪ್ಪ ರೆಡಿ ಮಾಡ್ಕೋಬೋದು ಯಾವ ರೀತಿ ಅಂತ ತೋರಿಸ್ತೀನಿ ನೋಡಿ. ಇದಕ್ಕೆ ಏನು ಕೂಡ ಹಾಕಿಲ್ಲ, ಹಾಗೆ ಕಾಯಿಸಿರುವಂಥದ್ದು ತುಪ್ಪ. ಎಷ್ಟು ಚೆನ್ನಾಗಿ ಜಿ ಆರ್ ಬಿ ತುಪ್ಪದ ಥರನೇ ಕಲರ್ ಬಂದಿರುವಂಥದ್ದು, ಅದು ಕೂಡ ನೋಡ್ತಾನೆ ಇರ್ಬೋದು ನೀವು ಕೂಡ. ಹಾಗಾದರೆ ಸ್ನೇಹಿತರೆ, ಮನೆಯಲ್ಲಿ ಯಾವ ರೀತಿಯಾಗಿ ಬೆಣ್ಣೆ ಮಾಡಿಕೊಂಡು ತುಪ್ಪ ಮಾಡ್ಕೋಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡ್ಕೊಂಡು ಹೋಗಿ. ನೋಡಿದ ತಕ್ಷಣ ನೀವು ಕೂಡ ಇದೇ ರೀತಿಯಾಗಿ ಫಾಲೋ ಮಾಡ್ಬೋದು. ಯಾಕಂದರೆ ನಮ್ಮ ಮನೆಯಲ್ಲಿ ಯಾವ ರೀತಿಯಾಗಿ ಉಳಿತಾಯ ಮಾಡ್ಕೋಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಮತ್ತೆ ತಡ ಮಾಡದೆ ನೋಡೋಣ ಯಾವ ರೀತಿಯಾಗಿ ಅಂತ. ನೀವು ಹಾಲು ಬೆಳಗ್ಗೆ ತರ್ತೀರಾ, ರಾತ್ರಿ ತರ್ತೀರಾ, ಅದು ನಿಮ್ಮಲ್ಲಿ ಡಿಪೆಂಡ್ ಆಗುತ್ತೆ ಸ್ನೇಹಿತರೆ. ಯಾಕಂದರೆ ನಾವು ಹಾಲು ತಂದ ತಕ್ಷಣ ಚೆನ್ನಾಗಿ ಕಾಯಿಸ್ಕೋಬೇಕು. ಕಾಯಿಸ್ಕೊಂಡು ಫ್ರಿಜ್ ಒಳಗಡೆ ಇಡಬೇಕಾಗುತ್ತೆ. ಫ್ರಿಜ್ ಒಳಗಡೆ ಒಂದೆರಡು ಗಂಟೆಗಳ ಕಾಲ ಇಟ್ಟರೆ ಸಾಕು, ಯಾವ ರೀತಿಯಾಗಿ ಬೆಣ್ಣೆ ಬರುತ್ತೆ ಅಂತ ನೋಡಿ. ನಾವೇನು ಮಾಡ್ತೀವಿ ಅಂದರೆ ನೋಡಿ, ಈ ಥರ ಹಾಲು ತಂದು ಚೆನ್ನಾಗಿ ಕಾಯಿಸ್ಕೊಂಡು ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ. ಫ್ರಿಜ್ಜಲ್ಲಿ ಇಟ್ಟಾಗ ಈ ರೀತಿಯಾಗಿ ಬೆಣ್ಣೆ ಬರುತ್ತೆ ನೋಡಿ. ತುಂಬಾ ಚೆನ್ನಾಗಿ ಬೆಣ್ಣೆ ನೋಡಿ, ಎಷ್ಟು ಸರ್ ಈಸಿಯಾಗಿ ಬೆಣ್ಣೆ ಮೇಲಿನ ಸ್ಪೂನಿಂದ ತೆಗಿತಾ ಇದ್ದೀನಿ ಅಂತ ನೋಡ್ಬೋದು. ಇದು ಹಾಫ್ ಲೀಟ್ರ್ ಹಾಲಲ್ಲಿ ಬೆಣ್ಣೆ ಎಷ್ಟು ಚೆನ್ನಾಗಿ ಬಂದಿರುವಂಥದ್ದು. ಈ ಬೆಣ್ಣೆ ನೋಡಿ, ಯಾವಾಗಲೂ ಕೂಡ ನಾನು ಅರ್ಧ ಲೀಟ್ರ್ ಹಾಲು ತರ್ತೀನಲ್ವ, ಅದು ಬೆಣ್ಣೆ ತೆಗೆದು ತೆಗೆದು ಇಷ್ಟು ಬೆಣ್ಣೆ ಆಗಿರುವಂಥದ್ದು. ವಾರಕ್ಕೆ ನನಗೆ ಇಷ್ಟು ಬೆಣ್ಣೆ ರೆಡಿ ಆಗುತ್ತೆ. ನೀವು ಏನಾದರೂ ದಿನಾಲೂ ಒಂದು ಲೀಟ್ರ್ ಹಾಲು ತರ್ತಾಯಿದ್ರೆ, ಎರಡು ಲೀಟ್ರ್ ಹಾಲು ತರ್ತಾಯಿದ್ರೆ ತುಂಬಾ ಜಾಸ್ತಿ ಬೆಣ್ಣೆ ರೆಡಿ ಮಾಡ್ಕೋಬೋದು. ಹಾಲು ಮಾತ್ರ ಕಾಯಿಸಿದ ತಕ್ಷಣ ನೀವು ಫ್ರಿಜ್ಜಲ್ಲಿ ಇಟ್ಕೋಬೇಕು. ಫ್ರಿಜ್ಜಲ್ಲಿ ಒಂದು ಎರಡು ಮೂರು ಗಂಟೆಗಳ ಕಾಲ ಇಟ್ಕೊಂಡ್ರೆ ಸಾಕು, ಬೆಣ್ಣೆ ರೆಡಿ ಆಗುತ್ತೆ. ಮೇಲಿಂದ ಬೆಣ್ಣೆ ಚೆನ್ನಾಗಿ ತೆಗೆದು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ತಾ ಇರಬೇಕು. ಒಂದು ವಾರಕ್ಕೆ ಒಂದಿಲ್ಲ ಹದಿನೈದು ದಿವಸಕ್ಕೆ ಸ್ಟೋರ್ ಮಾಡಿ ತುಪ್ಪ ರೆಡಿ ಮಾಡ್ಕೋಬೋದು. ಇವಾಗ ತುಪ್ಪ ರೆಡಿ ಮಾಡ್ಕೊಳ್ಳೋದಕ್ಕಾಗಿ ನಾನು ಏನು ಮಾಡಿದ್ದೆ ಅಂದರೆ, ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಮಿಕ್ಸಿ ಜಾರಲ್ಲಿ ನಾನು ತುಪ್ಪ ನೋಡಿ, ಬೆಣ್ಣೆ ರೆಡಿ ಮಾಡ್ಕೊಂಡಿರೋಂಥ ಬೆಣ್ಣೆ ಅದೆಲ್ಲನೂ ಕೂಡ ಮಿಕ್ಸಿ ಜಾರಲ್ಲಿ ಹಾಕಬೇಕು. ಹಾಕಿ ಗ್ರೈಂಡ್ ಮಾಡಬೇಕು. ಎಷ್ಟೊತ್ತು ಗ್ರೈಂಡ್ ಮಾಡಬೇಕಂದ್ರೆ ಬೆಣ್ಣೆ ಚೆನ್ನಾಗಿ ಮೇಲೆ ಬಂದು ತೇಲಬೇಕು. ನೋಡಿ ತೋರಿಸ್ತೀನಿ ನಿಮಗೆ ಬೆಣ್ಣೆ ಯಾವ ರೀತಿಯಾಗಿ ನೋಡಿ ಗ್ರೈಂಡ್ ಮಾಡ್ಕೊಂಡ್ಮೇಲೆ ಇನ್ನೂ ಕೂಡ ಬೆಣ್ಣೆ ರೆಡಿಯಾಗಿಲ್ಲ. ಆವಾಗ ಏನು ಮಾಡ್ಬೇಕಂದ್ರೆ ಗ್ರೈಂಡ್ ಮಾಡ್ಕೊಂಡು ಬಂದಿರ್ತೀವಲ್ಲ, ಸ್ವಲ್ಪ ನೀರು ಸೇರಿಸ್ಕೋಬೇಕು. ನೀವು ಬೇಕಾದರೆ ತಣ್ಣೀರು ಕೂಡ ಸೇರಿಸ್ಕೋಬೋದು, ಇಲ್ಲಾಂದರೆ ನಾರ್ಮಲ್ ನೀರು ಕೂಡ ಸೇರಿಸ್ಕೋಬೋದು ನೋಡಿ. ಆಮೇಲೆ ಮತ್ತೆ ಒಂದು ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ತಾ ಬಂದರೆ ಈ ರೀತಿಯಾಗಿ ಕರೆಕ್ಟಾಗಿ ಬೆಣ್ಣೆ ರೆಡಿ ಆಗುತ್ತೆ ನೋಡಿ. ಇವಾಗ ನೋಡ್ತಾ ಇರ್ಬೋದು ಬೆಣ್ಣೆ ಪರ್ಫೆಕ್ಟಾಗಿ ರೆಡಿಯಾಗಿರುವಂಥದ್ದು. ಏನಿಲ್ಲ ಸ್ನೇಹಿತರೆ, ಹಾಲು ತರ್ತೀವಿ, ಕಾಯಿಸಬೇಕು, ಚೆನ್ನಾಗಿ ಕಾಯಿಸ್ಕೊಂಡು ಫ್ರಿಜ್ ಒಳಗಡೆ ಇಟ್ಕೊಂಡ್ರೆ ಸಾಕು, ನಮಗೆ ಬೆಣ್ಣೆ ಸಿಗುತ್ತೆ ನೋಡಿ. ಅದೇನು ಹಾಲು ಜಾಸ್ತಿ ಹೊತ್ತು ಕಾಯಿಸ್ಬೇಕಂತೂ ಕೂಡ ಏನಿಲ್ಲ. ನಾರ್ಮಲಿ ನೀವು ಹಾಲು ಯಾವ ರೀತಿ ಕಾಯಿಸ್ತೀರ ಅದೇ ಹಾಲು ಕಾಯಿಸ್ಕೊಂಡು ಬೆಣ್ಣೆ ರೆಡಿ ಮಾಡ್ಕೋಬೋದು ನೋಡಿ. ವಾರದ ಬೆಣ್ಣೆ ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿರುವಂಥದ್ದು. ಪರ್ಫೆಕ್ಟಾಗಿ ಬೆಣ್ಣೆ ರೆಡಿ ಆಯಿತು. ಬೆಣ್ಣೆ ಚೆನ್ನಾಗಿ ನೋಡಿ ಮಿಕ್ಸಿ ಜಾರಿಂದ ತೆಗೆದ ತಕ್ಷಣ ಈ ಥರ ಮಜ್ಜಿಗೆ ಒಂದು ಸೈಡ್ ಮಾಡಬೇಕು, ಬೆಣ್ಣೆ ಒಂದು ಸೈಡ್ ಉಂಡೆ ರೆಡಿ ಮಾಡಿಕೊಂಡು ಮತ್ತೆ ಒಂದು ನೀರಲ್ಲಿ ವಾಶ್ ಮಾಡ್ಕೊಳ್ಳಿ. ಒಂದು ಸರ್ತಿ ಎರಡು ಸರ್ತಿ ವಾಶ್ ಮಾಡ್ಕೋಬೇಕಾಗತ್ತೆ ನೀರಲ್ಲಿ. ಯಾಕಂದರೆ ಸ್ವಲ್ಪ ಒಂದು ವಾರದವರೆಗೂ ಇಟ್ಕೊಂಡಿರ್ತೀವಲ್ಲ, ಅದರಲ್ಲಿ ಸ್ವಲ್ಪ ಹುಳಿ ಅಂಶ ಅಲ್ಲಿ ಅದೆಲ್ಲನೂ ಕೂಡ ನೀರಲ್ಲಿ ಚೆನ್ನಾಗಿ ಕ್ಲೀನಾಗಿ ತೊಳ್ಕೊಂಡು ಬಂದರೆ ಎಲ್ಲನೂ ಕೂಡ ಸ್ಮೆಲ್ ಚೆನ್ನಾಗಿ ಹೋಗುತ್ತೆ.
ಈ ಥರ ಎಲ್ಲನೂ ಕೂಡ ಚೆನ್ನಾಗಿ ಕ್ಲೀನಾಗಿ ತೊಳ್ಕೊಂಡು ಇವಾಗ ಬೆಣ್ಣೆ ಕಾಯಿಸೋದಕ್ಕೆ ಇಡೋಣ ಬನ್ನಿ. ಒಂದು ಬೌಲ್ ತೊಗೊಂಡು ಬೌಲಲ್ಲಿ ಬೆಣ್ಣೆ ಹಾಕಿ ಚೆನ್ನಾಗಿ ನಾನು ಕಾಯೋಕೆ ಇಟ್ಕೊಳ್ತೀನಿ. ನೋಡಿ, ಏನು ಕೂಡ ಮಾಡಲ್ಲ ಸ್ನೇಹಿತರೆ, ಹಾಲು ತರ್ತೀವಿ, ಕಾಯಿಸ್ತೀವಿ, ಬೆಣ್ಣೆ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಬೆಣ್ಣೆ ಬರುತ್ತೆ, ಅದು ಸ್ಟೋರ್ ಮಾಡ್ತಾ ಹೋದರೆ ಈ ಥರ ಬೆಣ್ಣೆ ರೆಡಿ ಆಗುತ್ತೆ. ನೀವು ಬೇಕಾದರೆ ಬೆಣ್ಣೆ ಕೂಡ ಇಟ್ಕೋಬೋದು, ಯಾವಾಗ ಬೇಕಾವಾಗ ತಿನ್ನೋದಕ್ಕೆ, ಹಚ್ಕೊಂಡು ತಿನ್ನೋದಕ್ಕೆ, ಇಲ್ಲ ಅಂದರೆ ಈ ಥರ ತುಪ್ಪ ಕಾಯಿಸ್ಕೋಬೋದು. ಇವಾಗ ನೋಡಿ, ಈ ಥರ ಚೆನ್ನಾಗಿ ಸಣ್ಣ ಫ್ಲೇಮಲ್ಲಿ ಇಟ್ಕೊಂಡು ತುಪ್ಪ ಕಾಯಿಸಬೇಕು. ತುಪ್ಪ ಯಾವ ರೀತಿ ಕಾಯಿಸ್ಬೇಕಂದ್ರೆ ಸ್ನೇಹಿತರೆ, ನೋಡಿ ತೋರಿಸ್ತೀನಿ ನಿಮಗೆ, ಲಾಸ್ಟ್ವರೆಗೂ ಎಂಡ್ವರೆಗೂ ನೋಡಿ. ಇವಾಗ ಯಾವ ರೀತಿಯಾಗಿ ಚೆನ್ನಾಗಿ ತುಪ್ಪ ಕಾಯ್ತಾ ಕಾಯ್ತಾ ಕಲರ್ ಚೇಂಜ್ ಆಗುತ್ತೆ. ಕಲರ್ ಚೇಂಜ್ ಆದಮೇಲೆ ಕೆಳಗಡೆ ಕೆಂಪು ಕೆಂಪಾಗಿ ಮರಳು ಮರಳಾಗಿ ಹೋಗಿ ಕೂತ್ಕೊಳ್ಳುತ್ತೆ ಅದು ಕೂಡ. ಆವಾಗ ನಮ್ಮ ಬೆಣ್ಣೆ ಪರ್ಫೆಕ್ಟಾಗಿ ಕರಗಿ ತುಪ್ಪ ಆಗಿದೆ ಅಂತ ತಿಳ್ಕೊಬೇಕು. ತುಂಬಾ ಸಲೀಸಾಗಿ ಮಾಡುವಂಥದ್ದು ನೋಡಿ. ನಾವು ದಿನಾಲೂ ಹಾಲು ತರ್ತಾನೆ ಇರ್ತೀವಿ, ಹಾಲು ತಂದು ಟೀ ಕಾಫಿ ಮಾಡ್ಕೊಂಡು ಕುಡಿದು ಅದರಲ್ಲಿ ಹಾಕಿಬಿಡೋ ಬದಲಾಗಿ ಈ ಥರವಾಗಿ ಕೂಡ ತುಪ್ಪ ರೆಡಿ ಮಾಡ್ಕೋಬೋದು. ತುಪ್ಪಕ್ಕೆ ಯಾವಾಗಲೂ ಕೂಡ ಕಾಯಿಸೋದಕ್ಕೆ ಇಡ್ತೀವಲ್ಲ, ಅದರಲ್ಲಿ ಒಂದು ಚಿಟಿಕೆ ಅಷ್ಟೇ ಉಪ್ಪು ಹಾಕಬೇಕು. ಯಾವಾಗಲೂ ಕೂಡ ತುಪ್ಪ ಕಾಯಿಸ್ತೀವಲ್ವ, ಒಂದು ಚಿಟಿಕೆ ಅಷ್ಟು ತುಪ್ಪಕ್ಕೆ ಉಪ್ಪು ಹಾಕಿದ್ವಿ ಅಂದರೆ ತುಂಬಾ ಚೆನ್ನಾಗಿ ಫ್ಲೇವರ್ ಬರುತ್ತೆ, ಹಾಗೆ ನಮಗೆ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಉಪ್ಪು ಬಿಟ್ಟು ಮತ್ತು ಬೇರೆ ಏನೂ ಹಾಕಿಲ್ಲ ಸ್ನೇಹಿತರೆ. ನಾನು ಲವಂಗ ಹಾಕಲ್ಲ, ಏನೂ ಕೂಡ ಹಾಕಲ್ಲ, ಎಲೆ ಕೂಡ ಹಾಕಲ್ಲ, ಹಾಗೆ ಕಾಯಿಸ್ತೀನಿ ಯಾವಾಗಲೂ ಕೂಡ. ಇವಾಗ ನೋಡಿ ಇನ್ನೂ ಕೂಡ ಚೆನ್ನಾಗಿ ಕಾಯಬೇಕು, ಯಾಕಂದರೆ ಮೇಲ್ಗಡೆ ಬರ್ತಾ ಇರೋಂಥದ್ದೆಲ್ಲನೂ ಕೂಡ ಕೆಂಪಗಾಗಬೇಕು. ಇವಾಗ ಆಲ್ಮೋಸ್ಟ್ ತುಪ್ಪ ಕಾಯ್ದು ರೆಡಿ ಆಗ್ತಾ ಇರುವಂಥದ್ದು ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಬಂದಿರೋಂಥದ್ದು, ಪರ್ಫೆಕ್ಟಾಗಿ ತುಪ್ಪ ಆಗ್ತಾ ಇರುವಂಥದ್ದು ಸ್ನೇಹಿತರೆ. ನೋಡಿ ಎಷ್ಟೇ ಎಷ್ಟು ಬೆಣ್ಣೆ ಇತ್ತು ಅದು ಎಲ್ಲಿವರೆಗೂ ಕಾಯ್ದ ಮೇಲೆ ಎಷ್ಟಾಗಿರುವಂಥದ್ದು ನೋಡಿ. ಇವಾಗ ಇನ್ನೊಂದೆರಡು ಸೆಕೆಂಡ್ ಕಾಯಿಸ್ಕೊಂಡ್ರೆ ಇವಾಗ ಪರ್ಫೆಕ್ಟಾಗಿ ತುಪ್ಪ ರೆಡಿ ಆಯಿತು. ತುಪ್ಪ ರೆಡಿ ಆದಮೇಲೆ ತಣ್ಣಗಾದ್ಮೇಲೆ ಸುದಿಸ್ಕೊಂಡು ತೆಗಿಬೇಕು. ನೋಡಿ ಸ್ನೇಹಿತರೆ, ಮರಳು ಮರಳಾಗಿ ಜಿ ಆರ್ ಬಿ ತುಪ್ಪದ ಥರನೇ ಇದು ಕೂಡ ಮನೆಯಲ್ಲಿ ಮಾಡಿರುವಂಥ ತುಪ್ಪ. ನಿಮಗೆ ವಿಡಿಯೋ ಅರ್ಥ ಆಗಿಲ್ಲ ಅಂದರೆ ಮತ್ತೊಂದು ಸರ್ತಿ ಹೇಳಿ, ನಿಮಗೂ ಕೂಡ ವಿಡಿಯೋದಲ್ಲಿ ಮತ್ತೊಂದು ಸರ್ತಿ ತೋರಿಸ್ಕೊಡ್ತೀನಿ. ಖಂಡಿತವಾಗಿ ನೀವು ಕೂಡ ತುಪ್ಪ ರೆಡಿ ಮಾಡ್ಕೋಬೋದು. ಹಾಲು ತಂದಾಗ ಮಾತ್ರ ಕಾಯಿಸ್ಕೊಂಡು ಫ್ರಿಜ್ಜಲ್ಲಿ ಇಟ್ಟರೆ ಸಾಕಂತ ಹೇಳ್ತಾ ಇದ್ದೀನಿ. ಇಷ್ಟು ಮಾಡಿದ್ರೆ ನಮಗೆ ತುಪ್ಪ ಸಿಗುತ್ತೆ ನೋಡಿ. ಖಂಡಿತವಾಗಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಅಂತ ಕೇಳಿಕೊಂಡು ಇವತ್ತಿನ ಈ ತುಪ್ಪದ ವಿಡಿಯೋ ನಿಮಗೂ ಕೂಡ ಇಷ್ಟ ಆದರೆ ಲೈಕ್ ಮಾಡದೆ ಹೋಗಬೇಡಿ ಸ್ನೇಹಿತರೆ. ನೋಡಿ, ನಾನು ಇವಾಗ ಅಷ್ಟು ಬೆಣ್ಣೆ ತೆಗೆದಿದ್ದೀನಿ, ಇಷ್ಟು ತುಪ್ಪ ರೆಡಿ ಆಯ್ತು ನೋಡಿ. ಏನು ನೋಡಿ, ಒಂದು ರೂಪಾಯಿ ಕೂಡ ಖರ್ಚಿಲ್ಲ, ಹಾಲು ತಂದಿರ್ತೀವಿ, ಅದೇ ಹಾಲಿಂದ ತುಪ್ಪ ರೆಡಿ ಆಯಿತು. ಮನೆಯಲ್ಲಿ ಉಣ್ಣೋದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ತಿಂತಾದ್ರೆ ಕೇಳಬೇಡಿ ಸ್ನೇಹಿತರೆ. ಹಾಗಾದರೆ ಟ್ರೈ ಮಾಡಿ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋಲಿ ಮುಗಿಸಿ. ಧನ್ಯವಾದ.